ಸ್ನೇಹಿತರೆ, ಡಿಸೆಂಬರ್ ಒಂದನೇ ತಾರೀಕು ಭಾನುವಾರ ಕಾರ್ತಿಕ ಅಮಾವಾಸ್ಯೆ ಇದೆ. ಈ ಕಾರ್ತಿಕ ಅಮಾವಾಸ್ಯೆಯೊಂದಿಗೆ ಕಾರ್ತಿಕ ಮಾಸ ಕೂಡ ಮುಕ್ತಾಯವಾಗ್ತಾ ಇದೆ. ಕಾರ್ತಿಕ ಮಾಸ ಅಂದರೆ ದೈವಿಕ ಮಾಸ. ಇಡೀ ಮಾಸ ಪೂರ್ತಿ ನಮಗೆ ಒಂದು ರೀತಿಯ ಹಬ್ಬದ ವಾತಾವರಣ ಇರುತ್ತೆ. ಈ ಅಮಾವಾಸ್ಯೆಯ ದಿನ ತಪ್ಪದೇ ಈ ಮೂರು ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತನ್ನಿ. ಈ ಮೂರು ವಸ್ತುಗಳನ್ನು ನಿಮ್ಮ ಮನೆಗೆ ಕೊಂಡು ತಂದಿದೆ ಆದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾಕಾಲ ಸ್ಥಿರ ಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಬೇಡಿದ ವರಗಳನ್ನು ನೀಡ್ತಾಳೆ ಅಂತಲೇ ನಮಗೆ ಪುರಾಣಗಳ ಪ್ರಕಾರದಲ್ಲಿ ತಿಳಿಸ್ಕೊಡಲಾಗಿದೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಮೂರು ವಸ್ತುಗಳನ್ನು ತಗೊಂಡು ಬನ್ನಿ ಸ್ನೇಹಿತರೆ. ಕಾರ್ತಿಕ ಮಾಸ ನಾನು ತಿಳಿಸ್ಕೊಟ್ಟಂಗೆ ದೈವಿಕ ಮಾಸ. ಈ ಮಾಸದಲ್ಲಿ ನಾವು ಮಾಡುವಂತಹ ಪೂಜೆ ವ್ರತಗಳು ಅತಿ ಶೀಘ್ರದಲ್ಲಿ ನಮಗೆ ಫಲವನ್ನು ಕೊಡ್ತವೆ ಅಂತಲೇ ಹೇಳಲಾಗುತ್ತೆ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಕಾರ್ತಿಕ ಸ್ನಾನ ಮಾಡುವಂಥದ್ದು ತುಂಬಾನೇ ವಿಶೇಷ. ಕಾರ್ತಿಕ ಸ್ನಾನ ಮಾಡೋದ್ರಿಂದ ನಮಗಿರುವಂಥ ದೋಷಗಳಾಗಿರ್ಬೋದು, ಗ್ರಹ ದೋಷಗಳು, ಜಾತಕ ದೋಷಗಳು, ಕುಜ ದೋಷಗಳು, ರಾಹುಕೇತು ದೋಷಗಳಾಗಿರಲಿ, ಶನಿ ದೋಷವಾಗಿರಲಿ, ಯಾವುದೇ ಒಂದು ರೀತಿ ನಿಮಗೆ ದೋಷಗಳಿದ್ರೂ ಕೂಡ ಆ ದೋಷಗಳು ನಿವಾರಣೆಯಾಗುತ್ತೆ. ಇಡೀ ಸಂವತ್ಸರ ನಿಮಗೆ ಸುಖ, ಶಾಂತಿ, ಸಮೃದ್ಧಿ, ಆಯಸ್ಸು, ಆರೋಗ್ಯ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಮಾಸದಲ್ಲಿ ಯಾರೆಲ್ಲ ಕಾರ್ತಿಕ ಸ್ನಾನವನ್ನ ಮಾಡಿಲ್ಲ, ಸಾಧ್ಯವಾದರೆ ಈ ದಿನ ಅಂದರೆ ಅಮಾವಾಸ್ಯೆಯ ದಿನ, ಈ ಕಾರ್ತಿಕ ಮಾಸದ ಕೊನೆಯ ದಿನ ಅಂತಲೇ ಹೇಳ್ಬೋದು, ಈ ದಿನ ನೀವು ಕಾರ್ತಿಕ ಸ್ನಾನವನ್ನ ಮಾಡಿ. ಕಾರ್ತಿಕ ಸ್ನಾನ ಯಾವ ರೀತಿ ಮಾಡಬೇಕು ಅಂತಂದ್ರೆ, ಬೆಳಗ್ಗೆ ಶೀಘ್ರವಾಗಿ ನೀವು ಎದ್ದೇಳಬೇಕಾಗುತ್ತೆ. ನಾಲ್ಕರಿಂದ ನೀವು ಐದು ಮೂವತ್ತೈದರ ಒಳಗಡೆ ನೀವು ಕಾರ್ತಿಕ ಸ್ನಾನ, ಬ್ರಾಹ್ಮಿ ಮುಹೂರ್ತದಲ್ಲಿ ಕಾರ್ತಿಕ ಸ್ನಾನವನ್ನ ಮುಗಿಸ್ಬೇಕಾಗತ್ತೆ. ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು ಅಂದ್ರೆ ಕಾರ್ತಿಕ ಮಾಸದಲ್ಲಿ ನದಿ ಸ್ನಾನ ಮಾಡೋದು, ಸಮುದ್ರ ಸ್ನಾನ ಮಾಡೋದು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಖಂಡಿತವಾಗಿ ನಮಗಿರುವಂಥ ಎಲ್ಲ ದೋಷಗಳು ನಿವಾರಣೆಯಾಗಿ ನಮಗೆ ಪಿತೃದೋಷವಾಗಿರಲಿ, ಗೃಹದೋಷವಾಗಿರಲಿ, ಗ್ರಹಗಳಿಂದ ಆಗ್ತಿರುವಂಥ ತೊಂದರೆಗಳಾಗಿರಲಿ ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಅದರ ಜೊತೆಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ಆಯಸ್ಸು ಕೂಡ ವೃದ್ಧಿ ಆಗುತ್ತೆ, ಐಶ್ವರ್ಯ ಕೂಡ ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಮಗೆ ಹೋಗಿ ಅಲ್ಲಿ ಸಮುದ್ರ ಸ್ನಾನ, ನದಿ ಸ್ನಾನ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ರೂ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸ್ನಾನ ಮಾಡುವಂಥ ನೀರಿಗೆ ಗಂಗಾಜಲವನ್ನ ಸೇರಿಸಿ ಸ್ನಾನ ಮಾಡೋದು ಕೂಡ ತುಂಬಾ ವಿಶೇಷ. ಅಥವಾ ಗಂಗಾಜಲ ಕೂಡ ನಿಮ್ಮಲ್ಲಿ ಇಲ್ಲ ಅಂದ್ರೂ ಕೂಡ ನೀವು ಆ ಗಂಗೆ ತುಂಗೆಗೆ ನಮಿಸುತ್ತಾ, ಗೋದಾವರಿಗೆ ನಮಿಸುತ್ತಾ ನೀವು ಈ ಒಂದು ಸ್ನಾನವನ್ನ, ಆ ದೇವಾನು ಆ ನದಿಗಳ ಹೆಸರನ್ನ ಹೇಳ್ಕೊಂಡು ನೀವು ಸ್ನಾನವನ್ನ ಮಾಡೋದು ಕೂಡ ತುಂಬಾನೇ ವಿಶೇಷವಾಗಿ ನಿಮಗೆ ಫಲವನ್ನ ತಂದು ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಕಾರ್ತಿಕ ಸ್ನಾನವನ್ನ ತಪ್ಪದೆ ಮಾಡಿ. ಹಾಗೆ ಈ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡೋದು ಕೂಡ ತುಂಬಾ ವಿಶೇಷವಾದಂಥದ್ದು. ಕಾರ್ತಿಕ ಮಾಸದಲ್ಲಿ ನಾವು ಮುನ್ನೂರ ಅರವತ್ತೈದು ಬತ್ತಿಗಳನ್ನ ಹಾಕಿ ಶಿವಾಲ ಶಿವಾಲಯದಲ್ಲಿ ದೀಪಾರಾಧನೆಯನ್ನ ಮಾಡ್ತೀವಿ. ಶಿವಾಲಯದಲ್ಲೂ ಮಾಡ್ಬೋದು, ಮನೆಯಲ್ಲೂ ಮಾಡ್ಬೋದು, ಮನೆಯ ಮುಂಭಾಗದಲ್ಲಿರುವಂಥ ತುಳಸಿ ಗಿಡದ ಮುಂದೆ ಕೂಡ ಮಾಡ್ಬೋದು. ಸಾಧ್ಯವಾದ್ರೆ ಈ ದಿನ ಅಮಾವಾಸ್ಯೆ ತುಂಬಾ ಶಕ್ತಿಯುತವಾದಂತಹ ದಿನ. ಈ ದಿನ ನೀವು ಒಂದು ಸಂಕಲ್ಪವನ್ನ ಮಾಡಿಕೊಂಡು ಮುನ್ನೂರ ಅರವತ್ತೈದು ಬತ್ತಿಗಳನ್ನಾಗ್ಲಿ ನೀವು ದೀಪವನ್ನ ದೀಪಾರಾಧನೆ ಮಾಡಿ, ಅಥವಾ ಬೆಲ್ಲದ ದೀಪಾರಾಧನೆಯನ್ನ ಮಾಡ್ಬೋದು, ಅಥವಾ ತೆಂಗಿನಕಾಯಿಯಿಂದ ಮಾಡುವಂಥ ದೀಪಾರಾಧನೆ. ತೆಂಗಿನಕಾಯಿ ಅಂದ್ರೆ ಸಾಕ್ಷಾತ್ ಶಿವನ ಸ್ವರೂಪ. ಯಾಕೆ ಅಂತಂದ್ರೆ ತೆಂಗಿನಕಾಯಿಯಲ್ಲಿ ಮೂರ್ ಕಣ್ಣಿರುತ್ತೆ, ಹಾಗೆ ಶಿವನಿಗೂ ಕೂಡ ಮೂರ್ ಕಣ್ಣಿರೋದ್ರಿಂದ ಶಿವನ ಸ್ವರೂಪ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಶಿವಾಲಯದ ಆವರಣದಲ್ಲಿ ದೀಪಸ್ತಂಭದ ಮುಂದೆ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಮನೆಯ ದೇವರ ಮಂಟಪ ಏನಿರುತ್ತೆ, ನಿಮ್ಮ ದೇವರ ಗೂಡು ಏನಿರುತ್ತೆ, ಅಲ್ಲೂ ಕೂಡ ನೀವು ಒಂದು ತೆಂಗಿನಕಾಯಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ಹಾಗೇನೆ ಸ್ನೇಹಿತರೆ, ಈ ಮಾಸದಲ್ಲಿ ನೀವು ನೆಲ್ಲಿಕಾಯಿಯ ದೀಪಾರಾಧನೆ ಮಾಡೋದು ಕೂಡ ತುಂಬಾ ಶಕ್ತಿಯುತವಾದಂಥದ್ದು, ವಿಶೇಷವಾದಂಥದ್ದು.
ನೀವು ಈ ಕಾರ್ತಿಕ ಸೋಮವಾರದ ದಿನಗಳಲ್ಲಿ ಈ ದೀಪಾರಾಧನೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈ ದಿನ ನೆಲ್ಲಿನ ನೆಲ್ಲಿಕಾಯಿ ದೀಪಾರಾಧನೆ ಆಗಿರ್ಬೋದು, ಅಥವಾ ಬೆಲ್ಲದ ದೀಪಾರಾಧನೆ ಆಗಿರ್ಬೋದು, ತೆಂಗಿನಕಾಯಿ ದೀಪಾರಾಧನೆ ಆಗಿರ್ಬೋದು, ಅಥವಾ ತಂಬಿಟ್ಟಿನ ದೀಪಾರಾಧನೆಯನ್ನು ಕೂಡ ಈ ಒಂದು ಮಾಸದಲ್ಲಿ ಈ ಒಂದು ಅಮಾವಾಸ್ಯೆ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಶ್ರೇಯಸ್ಸನ್ನ ನೋಡ್ತೀರಾ, ಯಶಸ್ಸನ್ನ ನೋಡ್ತೀರಾ, ಅಭಿವೃದ್ಧಿಯಿಂದ ನಿಮ್ಮ ಮನೆ ಕುಟುಂಬ ಎಲ್ಲ ಕೂಡ ಸೌಖ್ಯವಾಗಿರುತ್ತೆ, ವಂಶ ವಂಶಾಭಿವೃದ್ಧಿ ಆಗತ್ತೆ. ನಿಮ್ಮ ವಂಶದಲ್ಲಿ ತಲ ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿಯನ್ನ ಸಂಪಾದನೆ ಮಾಡುವಂತಹ ಯೋಗ ಕೂಡ ನಿಮ್ಗೆ ಲಭಿಸುತ್ತೆ ಸ್ನೇಹಿತರೆ. ಇಡೀ ಸಂವತ್ಸರ ಯಾವುದೇ ರೀತಿ ಸಮಸ್ಯೆಗಳಿಲ್ಲದೆ ಅಂತೆ ನೆಮ್ಮದಿಯುತವಾಗಿರ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ದೀಪಾರಾಧನೆಯನ್ನ ಬೆಳಗಿಸಿ. ಈ ಒಂದು ದೀಪಾರಾಧನೆಯನ್ನ ಇವತ್ತು ನೀವು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ನಾನು ತಿಳಿಸ್ಕೊಟ್ಟಂಗೆ ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನಾದಿಗಳನ್ನ ಮುಗಿಸಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನಾದಿ ಮುಗಿಸಿ ಯಾರೆಲ್ಲ ಶಿವಾಲಯಕ್ಕೆ ಹೋಗಿ ಶಿವನಿಗೆ ದೀಪಾರಾಧನೆ ಮಾಡ್ತಾರೋ ಅವರಿಗೆ ಸಕಲ ಸಂಪತ್ತು ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ. ಶಿವಾಲಯಕ್ಕೆ ಹೋಗಿ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ರು ನಿಮ್ಮ ಮನೆಯಲ್ಲಿ ನೀವೊಂದು ಪ್ರತ್ಯೇಕವಾದಂತಹ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋದು ಒಂದು ಮಣ್ಣಿನ ದೀಪ ಇದ್ರೆ ಸಾಕಾಗುತ್ತೆ ಸ್ನೇಹಿತರೆ. ಒಂದು ಮಣ್ಣಿನ ದೀಪ ಹಾಗೇನೆ ಮೂರು ಬತ್ತಿಯನ್ನ ಹಾಕ್ಬೇಕಾಗುತ್ತೆ. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಒಂದು ಚಿಟಿಕೆ ಆ, ಅಕ್ಷತೆಯನ್ನ ಹಾಕಿ, ಸ್ವಲ್ಪ ಅಕ್ಷತೆಯನ್ನ ಹಾಕಿ ಅದರಲ್ಲಿ ಒಂದು ಲವಂಗ ಒಂದು ಏಲಕ್ಕಿಯನ್ನ ಹಾಕಿ, ಹಾಗೆ ಈ ಒಂದು ಒಂದು ವಿಳೆದೆಲೆಯನ್ನ ಇಟ್ಟು ಅದರ ಮೇಲೆ ಒಂದು ಸ್ವಸ್ತಿಕ್ ಚಿತ್ರವನ್ನ ಬರೆಯಿರಿ. ಒಂದು ಸ್ವಸ್ತಿಕ್ ಚಿತ್ರವನ್ನ ಬರೆದು ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನಿಟ್ಟು ಮೂರು ಬತ್ತಿಗಳನ್ನ ಹಾಕಿ, ಮೂರು ಬತ್ತಿ ಹಾಕಿದ ನಂತರ ಅದಕ್ಕೆ ಹಸುವಿನ ತುಪ್ಪವನ್ನ ಹಾಕಿ ಬೆಳಗಿಸಿ. ಹಸುವಿನ ತುಪ್ಪವನ್ನ ಹಾಕಿ ಬೆಳಗಿಸೋದು ತುಂಬಾನೇ ಅಭಿವೃದ್ಧಿಯನ್ನ ತಂದು ಕೊಡುತ್ತೆ. ನಿಮ್ಮ ಮನೆಗೆ ಸಕಲ ಸಂಪತ್ತು ವೃದ್ಧಿ ಆಗುತ್ತೆ, ಮಹಾಲಕ್ಷ್ಮಿಗೆ ಪ್ರೀತಿ ಪಾತ್ರವಾಗುತ್ತೆ, ಹಾಗೆ ಶಿವನಿಗೂ ಕೂಡ ಪ್ರೀತಿ ಪಾತ್ರವಾಗುತ್ತೆ. ನಿಮ್ಗೆ ಅನುಕೂಲತೆ ಇಲ್ಲ ಅಂದ್ರೆ ಮಾಮೂಲಿಯಾಗಿ ನೀವು ಬಳಸುವಂತ ದೀಪದ ಎಣ್ಣೆ ಏನಿರುತ್ತೆ ನೋಡಿ, ಅದೇ ಒಂದು ದೀಪದ ಎಣ್ಣೆಯನ್ನ ಹಾಕಿ ಬೆಳಗಿಸಿ ದೀಪವನ್ನ. ಖಂಡಿತವಾಗಿ ಅದು ಶಿವನಿಗೆ ಇದು ಲಭ್ ಒಂದು ಲಭಿಸುತ್ತೆ ಅಥವಾ ತಲುಪುತ್ತೆ. ನಿಮ್ಮ ಇಚ್ಛೆಗಳು ಕೂಡ ಖಂಡಿತವಾಗಿ ನೆರೆಯ ನೆರವೇರುತ್ತೆ. ಈ ಸಂಕಲ್ಪ ಪೂರ್ವಕವಾಗಿ ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಆಸೆಗಳು ಕನಸುಗಳು ಈಡೇರುತ್ತೆ ಸ್ನೇಹಿತರೆ. ಹಾಗೇನೆ ಇದ್ರ ಮೇಲೆ ಅಂದ್ರೆ ಈ ವಿಳೆದೆಲೆಯ ಮೇಲೆ ಒಂದು ನೀವು ಬಿಲ್ವಪತ್ರೆಯನ್ನ ಕೂಡ ಇಟ್ಟು ಅದರ ಮೇಲೆ ಕೂಡ ದೀಪಾರಾಧನೆ ಮಾಡೋದ್ರಿಂದ ಶಿವನ ಒಂದು ಅನುಗ್ರಹ ಕೂಡ ನಿಮ್ಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನಾನಾದಿಗಳನ್ನ ಮುಗಿಸಿ ದೀಪಾರಾಧನೆಯನ್ನು ಮಾಡಿ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಒಂದು ಪ್ರದಕ್ಷಿಣೆಯನ್ನ ಹಾಕುವ ಮುಖಾಂತರವಾಗಿ, ಶಿವನಿಗೆ ಅಭಿಷೇಕವನ್ನ ಮಾಡಿಸುವ ಮುಖಾಂತರವಾಗಿ ನೀವೇನಾದ್ರೂ ಪೂಜೆ ಸಲ್ಲಿಸಿದ್ರೆ ಅಂದ್ರೆ ಸಕಲ ಕರ್ಮಗಳು ಕೂಡ ದೋಷಗಳು ಕೂಡ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಶಿವನ ಅನುಗ್ರಹ ಸದಾಕಾಲ ನಿಮ್ಮ ಕುಟುಂಬದಲ್ಲಿ ಇರುತ್ತೆ. ನಿಮ್ಮ ಜೀವನ ಪರ್ಯಂತ ಶಿವನ ಅನುಗ್ರಹವನ್ನ ನೀವು ಪಡೆದುಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಪ್ರತ್ಯೇಕವಾಗಿ ನೀವು ಈ ಮೂರು ವಸ್ತುಗಳನ್ನ ನಿಮ್ಮ ಮನೆಗೆ ಈ ಅಮಾವಾಸ್ಯೆ ದಿನ ಕೊಂಡು ತಂದ್ರೆ ಮಹಾಲಕ್ಷ್ಮಿ ಅನುಗ್ರಹ ಗ್ರಹ ನಿಮ್ಗೆ ಅತ್ಯಂತ ಸುಲಭವಾಗಿ ಸಿಗುತ್ತೆ. ಹಾಗೆ ಈ ಮೂರು ವಸ್ತುಗಳ ಜೊತೆಗೆ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಧಾವಿಸ್ತಾಳೆ. ನಿಮ್ಮ ಮನೆಗೆ ಧಾವಿಸಿ ನೀವು ಬೇಡಿದಂಥ ವರಗಳನ್ನ ನೀಡ್ತಾಳೆ. ನಿಮ್ಮ ಇಚ್ಛೆಗಳನ್ನೆಲ್ಲ ಕೂಡ ಪರಿಪೂರ್ಣ ಮಾಡಿ ಸದಾಕಾಲ ನಿಮ್ಮ ಮನೆಯಲ್ಲಿದ್ದು ನಿಮ್ಮನ್ನ ಆಶೀರ್ವದಿಸ್ತಾಳೆ, ಅಷ್ಟೈಶ್ವರ್ಯವನ್ನ ಪ್ರಾಪ್ತಿ ಮಾಡ್ತಾಳೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಈ ಅಮಾವಾಸ್ಯೆಯ ದಿನ ಸಾಧ್ಯವಾದಷ್ಟು ನೀವು ಕಲ್ಲುಪ್ಪನ್ನ ಕೊಂಡೋತಾನೆ.
ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಯೇ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಮಹಾಲಕ್ಷ್ಮಿಯ ತವರು ಮನೆ ಅಂತಂದ್ರೆ ಸಮುದ್ರ, ಸಮುದ್ರದಲ್ಲಿ ಹುಟ್ಟುವಂಥದ್ದು ಕಲ್ಲುಪ್ಪು. ಹಾಗಾಗಿ ಈ ಕಲ್ಲುಪ್ಪು ಅಂದ್ರೆ ಬಹಳ ಪ್ರೀತಿ ಪಾತ್ರವಾದಂಥದ್ದು ಮಹಾಲಕ್ಷ್ಮಿಗೆ. ಈ ಕಲ್ಲುಪ್ಪನ್ನ ತೆಗೆದುಕೊಂಡು ಬನ್ನಿ. ಈ ಕಲ್ಲುಪ್ಪನ್ನ ತೆಗೆದುಕೊಂಡು ಬಂದು ಆ ಕಲ್ಲುಪ್ಪನ್ನ ಒಂದು ಗಾಜಿನ ಬಟ್ಲಲ್ಲಿ ಹಾಕೊಳ್ಳಿ, ಅಥವಾ ಒಂದು ಮಣ್ಣಿನ ಪ್ಲೇಟಲ್ಲಿ ಕೂಡ ನೀವು ಹಾಕೋಬಹುದು. ಅನಂತರವಾಗಿ ಆ ಉಪ್ಪನ್ನ ದೇವರ ಕೋಣೆಯಲ್ಲಿ ಲಕ್ಷ್ಮಿಯ ಫೋಟೋ ಮುಂದೆ ಆ ಉಪ್ಪನ್ನ ಇಟ್ಟು ಅದರ ಮೇಲೆ ಇಪ್ಪತ್ತೊಂದು ರೂಪಾಯಿ ಆಗಿರಲಿ, ಹನ್ನೊಂದು ರೂಪಾಯಿ ಆಗಿರಲಿ, ನೂರ ಒಂದು ರೂಪಾಯಿ ಆಗಿರಲಿ, ಸಾವಿರ ಒಂದು ರೂಪಾಯಿ ಆಗಿರಲಿ, ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಹಣವನ್ನು ನೀವು ಒಂದು ರೂಪಾಯಿ ಸೇರಿಸಿನೇ ಇಡಬೇಕಾಗುತ್ತೆ. ಇನ್ನೂರ ಒಂದು ರೂಪಾಯಿ ಕೂಡ ನೀವು ಇಟ್ಕೊಳ್ಬೋದು. ಈ ರೀತಿ ಇಟ್ಟು ಪೂಜೆಗಳನ್ನೆಲ್ಲ ಮುಗಿಸಿ ಅನಂತರವಾಗಿ ಆ ಒಂದು ಹಣವನ್ನು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಈ ಉಪ್ಪನ್ನ ಯಥಾ ಪ್ರಕಾರ ನಿಮ್ಮ ಅಡುಗೆ ಕೋಣೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬಹುದು. ಈ ರೀತಿ ಮಾಡಿದ್ರೆ ಕೂಡ ಖಂಡಿತವಾಗಿ ಆ ಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ಸದಾಕಾಲ ನಿಮಗೆ ಹಣದ ಕೊರತೆ ಅನ್ನೋದು ಬರೋದಿಲ್ಲ. ಯಾವಾಗಲೂ ಕೂಡ ಹಣದಲ್ಲಿ ನಿಮಗೆ ತೊಂದರೆ ಅನ್ನೋದೇ ಆಗೋದಿಲ್ಲ. ಹಣ ನಿಮಗೆ ಯಥೇಚ್ಛವಾಗಿ ಸೇರುತ್ತೆ. ಆ ಹಣವನ್ನು ನೀವು ಒಂದು ಕಡೆ ಕರೆಕ್ಟಾಗಿ ಶೇಖರಣೆ ಮಾಡಿ ಇಟ್ಕೊಳ್ಬೇಕು. ಪ್ರತಿದಿನ ದುಡ್ದಂಥ ದುಡ್ಡಾಗಿರಲಿ, ನಿಮ್ಮ ಪ್ರತಿ ತಿಂಗಳು ನೀವು ದುಡ್ದಂಥ ದುಡ್ಡಾಗಿರಲಿ, ಅದ್ರ ಮೇಲೆ ನೀವು ಸೇರಿಸ್ಕೊಳ್ತಾ ಬನ್ನಿ, ಖಂಡಿತ ಹಣ ನಿಮ್ಮ ಹತ್ರ ಸೇರ್ತಾ ಹೋಗುತ್ತೆ. ಅದೇ ಪ್ರಕಾರದಲ್ಲಿ ಸ್ನೇಹಿತರೆ, ಇನ್ನೂ ಎರಡು ವಸ್ತುಗಳನ್ನು ನಿಮ್ಮ ಮನೆಗೆ ನೀವು ತಂದ್ಕೊಳ್ಬೇಕಾಗುತ್ತೆ. ಲಕ್ಷ್ಮೀ ಸ್ವರೂಪವಾದಂತಹ ಏಲಕ್ಕಿ ಹಾಗೆ ಲವಂಗ. ಏಲಕ್ಕಿ ಲಕ್ಷ್ಮಿಗೆ ಬಹಳ ಪ್ರಿಯಕರವಾದಂಥದ್ದು. ಆ ಏಲಕ್ಕಿಯ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಪಾತ್ರವಾದಂಥದ್ದು. ಹಾಗಾಗಿ ಈ ಏಲಕ್ಕಿಯನ್ನ ಕೂಡ ನೀವು ತಗೊಂಡು ಬಂದು ಈ ಒಂದು ಏಲಕ್ಕಿಯನ್ನ ಆ ದೀಪದಲ್ಲಿ, ಅಂದರೆ ನೀವು ಬೆಳಗಿಸುವಂತಹ ದೀಪ, ತುಪ್ಪದ ದೀಪವಾಗಿರಲಿ, ನೀವು ನಿತ್ಯ ಬೆಳಗಿಸುವಂತಹ ಕಾಮಾಕ್ಷಿ ದೀಪವಾಗಿರಲಿ, ಅಥವಾ ಯಾವುದೇ ರೀತಿಯ ದೀಪವಾಗಿರಲಿ, ಆ ದೀಪದ ಒಳಗಡೆ ಒಂದು ಏಲಕ್ಕಿ, ಒಂದು ಲವಂಗವನ್ನು ಹಾಕೋದ್ರಿಂದ ನಿಮಗೆ ಇರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ. ಈ ಏಲಕ್ಕಿಯನ್ನು ಹಾಕೋದ್ರಿಂದ ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಈ ಇದೇ ರೀತಿಯಲ್ಲಿ ನೀವು ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಅಮಾವಾಸ್ಯೆ ದಿನ ಪ್ರತ್ಯೇಕವಾಗಿ ಈ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ನಿಮಗೆ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವಾಗಲೂ ಕೂಡ ಹಣದ ಸಮಸ್ಯೆ ಅನ್ನೋದೇ ಬರೋದಿಲ್ಲ. ಅನಂತರವಾಗಿ ದೀಪ ಉರಿದ ನಂತರ ಈ ಏಲಕ್ಕಿ ಮತ್ತು ಲವಂಗವನ್ನು ಹಸಿರು ಗಿಡದಲ್ಲಿ ಹಾಕಿದ್ರೆ ಆಯಿತು, ಖಂಡಿತ ನಿಮಗೆ ಶುಭವಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೊಳ್ಳಿ. ಈ ಅಮಾವಾಸ್ಯೆ, ಕಾರ್ತಿಕ ಅಮಾವಾಸ್ಯೆ ಅತ್ಯಂತ ಶಕ್ತಿಯುತವಾದಂತಹ ದಿನ. ತಪ್ಪದೇ ಈ ತಂತ್ರವನ್ನು ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡಿಕೊಂಡು ಖಂಡಿತ ನಿಮಗೆ ಎಲ್ಲ ರೀತಿಯ ಒಂದು ಯೋಗ ಕೂಡಿ ಬರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.